ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ಶ್ರೀ ಗುರು ಕರುಣೆ ಚಾನಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನನಗಾಗಿರೋ ಪವಾಡ ಬಗ್ಗೆ ಹೇಳಿದ್ದೆ. ಇಂದು ನಾನು ವಿಡಿಯೋ ಮಾಡ್ತಾ ಇರೋದು ಇನ್ನೂ ಒಂದು ಆಗಿರೋ ಪವಾಡ ಬಗ್ಗೆ ಹೇಳೋಕ್ಕೆ ಬಂದಿದ್ದೀನಿ. ಮಂತ್ರಾಲಯದಲ್ಲಿ ಆದ ಪವಾಡ ಇದು. ಮಂತ್ರಾಲಯಕ್ಕೆ ಎರಡನೇ ಸತಿ ನಾನು ಹೋಗಿದ್ದೆ. ಎರಡನೇ ಸತಿ ಹೋದಾಗ ನನ್ನ ಗಂಡ, ನನ್ನ ಮಗ, ನಾನು 3 ಜನ ಹೋದೋ. ಅದು ಸೇವೆ ಮಾಡಬೇಕು, 3 ದಿವಸ ಇದ್ದು ಸೇವೆ ಮಾಡಿ ಬರಬೇಕು ಅಂತಲೇ ಹೋಗಿದ್ದದ್ದು. ಅಲ್ಲಿ ಬಗ್ಗೆ ನನಗೇನು ಗೊತ್ತಿರಲಿಲ್ಲ. ಫಸ್ಟ್ ಸತಿ ಹೋಗಿ ಬರೀ ಸುಮ್ಮನೆ ದರ್ಶನ ಮಾಡಿಕೊಂಡು ಬರೀ ಸುತ್ತಮುತ್ತ ನೋಡ್ಕೊಂಡು ಬಂದ್ಬಿಟ್ಟಿದ್ದು ಅಷ್ಟೇ. ಅದ್ರ ಬಗ್ಗೆ ಏನೂ ನನಗೆ ಗೊತ್ತಿಲ್ಲ, ಸೇವೆ ಯಾವ ಥರ ಏನೂ ನನಗೆ ಗೊತ್ತಿರಲಿಲ್ಲ. ಅದೆಲ್ಲ ತಿಳ್ಕೊಂಡು ನಾನು ಹೋದೆ. ಹೋಗಿ 3 ದಿವಸ ಇರಬೇಕು ಅಂತಲೇ ನಾನು ಹೋಗಿದ್ದದ್ದು. ಅಲ್ಲಿ ಮಠದ ಹತ್ರ ನಾನು ರೂಮು ನೋಡೋಣ ಅಂತ ಹೋದಾಗ ಮಠದ ರೂಮು ಸಿಗಲ್ಲ. 2 ಗಂಟೆ ನೈಟು ಹೋದಾಗ ನಾವು ಮಠದ ರೂಮ್ ಕೇಳಿದಾಗ ರೂಮಿಲ್ಲ ಅಂತ ಹೇಳ್ಬಿಟ್ರು. ನಾವು ಆಚೆ ಬಂದ್ಬಿಟ್ಟು ರೂಮ್ ಇಲ್ಲ ಅಂತ ಅಂದರೆ ಏನು ಮಾಡೋದು ಅಂತ ಗೊತ್ತಾಗ್ದ 3 ದಿವಸ ಇರೋಕ್ಕೆ ಅಂತ ಬಂದಿದ್ದೀವಿ, ಫಸ್ಟು ದಿನವೇ ರೂಮಿಲ್ಲ ಅಂದರೆ ಏನು ಮಾಡಬೇಕು ಗುರುಗಳೇ, ನಾವು ಕರ್ಸ್ಕೊಂಡಿದ್ದೀರಾ, ರೂಮ್ ವ್ಯವಸ್ಥೆ ಕೊಡ್ತಾ ಇಲ್ವ ನೀವು Raghavendra Swamy, ನೀವು ಯಾಕೆ ಈ ಥರ ಮಾಡಿದ್ರಿ ನಮಗೆ ಅಂತ ನಾನು ಅವ್ರದ್ದು ಒಂದು ಫೋಟೋ ಇತ್ತು, ಅವ್ರ ಮುಂದೆ ನಿಂತ್ಕೊಂಡು ನಾನು ಬೇಡ್ತಾ ನಿಂತ್ಕೊಂಡೆ. ನನಗೆ ಯಾಕೋ ತುಂಬ ಅಳ ಬರಂಗೆ ಆಗಿ ತುಂಬ ನಿಂತ್ಕೊಂಡ್ಬಿಟ್ಟಿದ್ದೆ. ಆ ಟೈಮಲ್ಲಿ ಏನು ಮಾಡಬೇಕು ಎತ್ತು ಮಾಡಬೇಕು ಅಂತ ನಂಗೆ ಗೊತ್ತಿಲ್ಲ ಅಂತ ನಿಂತ್ಕೊಂಡ್ಬಿಟ್ಟಿದ್ದೆ. ಆವಾಗ ಯಾರು ಆ ಯಪ್ಪ ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಅವರ ಮುಖನೂ ಕೂಡ ನಾನು ನೋಡಿಲ್ಲ. ಆ ಯಪ್ಪ ಸುಮಾರು ದೂರದಿಂದ ಯಾಕ್ರಿ ಅಲ್ಲಿ ನಿಂತಿದ್ದೀರಾ, ಬನ್ನಿರಿ ರೂಮ್ ಸಿಗುತ್ತೆ ಬನ್ನಿ ಅಂತ ಕರ್ಕೊಂಡೋದ್ರು. ಕರೆದ್ರು ಅಷ್ಟೇ, ಅವ್ರು ಕರೆದಿರಷ್ಟೇ ನನಗೆ ಗೊತ್ತಿದ್ದು. ಅವ್ರು ಮುಂದೆ ಹೋಯ್ತಾ ಹೋದರು, ನಾವೆಲ್ಲ ಸುಮಾರು ಜನ ಇದ್ದವರೆಲ್ಲ ನಾವು ಹಿಂದೆ ಹೋದೋ. ಅಲ್ಲಿ ಅದು ಬೃಂದಾವನ ಗಾರ್ಡನ್ ಅಂತ ಇಲ್ಲಿ ಈಗ ಹೋದ್ರೂ ಅಲ್ಲೇ ರೂಮ್ ಮಾಡ್ಕೊಳ್ಳೋದು ನಾವು. ಆ ರೂಮಲ್ಲೇ ನಾವು ವ್ಯವಸ್ಥೆ ತೊಗೋತೀವಿ ಯಾವಾಗ ಹೋದ್ರೂ. ಆಮೇಲೆ ಆಯಿತು, ರೂಮ್ ಮಾಡಿಕೊಂಡೆ, ವ್ಯವಸ್ಥೆ ಸಿಕ್ತು. ಒಂದೇ ರೂಮಲ್ಲಿ ನಮ್ಮ 3 ದಿವಸ ಇರೋ ಹಂಗೆ ಕೊಟ್ಟರು ಅವರು. ಸೇವೆಗೆ ಅಂತ ಬಂದಿದ್ದೀವಿ ಅಂತ ಹೇಳ್ದೋ, ಈ ಒಂದೇ ರೂಮಲ್ಲಿ ಇರ್ಬೋದು ಅಂತ ಹೇಳಿದ್ರು. ಆಯಿತು ಅಂದ್ಬಿಟ್ಟು ಒಂದೇ ರೂಮಲ್ಲಿದ್ದು. ಆಮೇಲೆ ಮಾರನೆಗೆ ನಾನು ಹೋದೋ, ಸೇವೆ ಮಾಡ್ದೋ, ಎಲ್ಲ ಮಾಡ್ದೋ, ರಾಘವೇಂದ್ರ ಸ್ವಾಮಿಗೆ ಪಾದ ಹೆಜ್ಜೆ ಸೇವೆ ಎಲ್ಲ ಮಾಡಿದೆ. ಇವರು ನನ್ನ ಯಜಮಾನ್ರು ಮತ್ತು ನನ್ನ ಮಗ ಉಳ್ ಸೇವೆ ಎಲ್ಲ ಮಾಡಿದ್ರು. ಆಮೇಲೆ ಮುಂದೆ ದರ್ಶನ ಮಾಡಬೇಕು ಅಂತ ಆಸೆಯಿಂದ ನಾನು ಮುಂದೆ ದರ್ಶನ ಮಾಡಬೇಕಲ್ಲ, ರಾಘವೇಂದ್ರ ಸ್ವಾಮಿ ಮುಂದೆ ದರ್ಶನ ಮಾಡಬೇಕು, ಮುಂದೆ ದರ್ಶನ ಕೊಡ್ತೀರಾ ಗುರುಗಳೇ, ಕೊಡ್ತೀರಾ ಗುರುಗಳೇ, ಎಲ್ಲರೂ ಹೋಯ್ತವ್ರೆ, ಹೆಂಗೆ ಮಾಡಬೇಕು ಅದನ್ನು ಅಂತ ನನಗೆ ಗೊತ್ತಿಲ್ವಲ್ಲ ಗುರುಗಳೇ, ಕೊಡಿ ಗುರುಗಳೇ ಅಂತ ನಾನು ಕೇಳಿದೆ. ಕೇಳಿದಾಗ ಒಬ್ಬರು, ಅದು VIP ದರ್ಶನ ಅದು. ಆವಾಗ ಏನು ಮಾಡೋದು ಅಂತ ನನಗೆ ಗೊತ್ತಾಗ್ದ ಆಯಮ್ಮ ಒಬ್ಬರು ಹೋಗಿ ಬರ್ತಾಯಿದ್ರು. ನಾವು ಆಫೀಸ್ ರೂಮ್ ಹತ್ರ ಕೂತಿದ್ದೋ. ತಡಿ ನಮ್ಗೆ ಏನಾದ್ರು ಬಿಡ್ಬೋದಾ ಅವರು, ನೋಡೋಣ ಯಾರು ಕೇಳಿದ್ರೆ ಬಿಡ್ಬೋದಾ ಅಂತ ಕೇಳಿದ್ದೆ, ಬಿಟ್ಟಿರಲಿಲ್ಲ ಅವರು. ಅದು ಅಯ್ಯಮ್ಮ ಒಬ್ಬರೇ ಒಬ್ಬರು ಹೋಗಿ ಬರ್ತಾಯಿದ್ರು. ನಾನು ನೀವು ಹೋಗಿದ್ರಾ ಅಂತ ಕೇಳಿದೆ ಅಮ್ಮನ. ಹೋಗಿದ್ದೆ ಅಂದರೆ, ನಮ್ಮ Rayaru ನೋಡೋಕ್ಕೆ ಯಾರನ್ನ ಯಾಕ್ರಿ ಪರ್ಮಿಷನ್ ಕೇಳ್ತೀರಾ, ಬನ್ನಿ ಅಂದ್ಬಿಟ್ಟು ಅಯ್ಯಮ್ಮ ಕರ್ಕೊಂಡೋದ್ರು. ಆಯಮ್ಮ ಕರ್ಕೊಂಡೋಗೋದಕ್ಕೂ ಮತ್ತು ಆಯಪ್ಪ ಅಲ್ಲಿ ಸೆಕ್ಯೂರಿಟಿ ಅವರು ಆಚೆ ಕಡೆ ಆ ಕಡೆ ಹೋಗೋಕ್ಕೂ ಒಂದೇ ಆಯಿತು. ಆಯಮ್ಮ ಗೇಟ್ ಹೇಳ್ಬಿಟ್ರು, ಬಿಟ್ಟರು ನಮ್ಮನ್ನ. ಮುಂದೆ ದರ್ಶನ ಮಾಡ್ಕೊಂಡೋ ನಾವು. ಆದರೂ ನನಗೆ ಬರೀ ಇದ್ರದ್ದು ಸೇವೆ, ಇದ್ರ ದರ್ಶನ ಮಾಡಿದೆ ಅಷ್ಟೇ ನಾನು. ಬೃಂದಾವನದ್ದು ಅಲಂಕಾರ ದರ್ಶನ ಮಾಡೋಕ್ಕಾಗಲಿಲ್ಲ. ಆದರೂ ಅಲಂಕಾರ ದರ್ಶನ ಮಾಡಬೇಕಲ್ಲ ಅಂದ್ಬಿಟ್ಟು ನೈಟಲ್ಲಿ ಅಲಂಕಾರ ದರ್ಶನ ಒಂದು ಆಗಿಸಿಕೊಡಿ ಗುರುಗಳೇ, ನಾನು ಹೋಗೋಷ್ಟರಲ್ಲಿ, ನಾನು ಈ 3 ದಿವಸ ಮುಗಿಸ್ಕೊಂಡು ಹೋಗೋ ಅಷ್ಟರಲ್ಲಿ ಒಂದು ಅಲಂಕಾರದ ದರ್ಶನ ಆಗಬೇಕು ನನಗೆ, ಅದನ್ನು ಮಾಡಿಕೊಡಿ ನೀವು ಅಂತ ಕೇಳಿಕೊಂಡೆ. ಇದು ಮಾಡಿ ಒಂದು ಒಬ್ಬರನ್ನ ವಿಚಾರಿಸ್ದೆ. ಅಲ್ಲಿ ವಿಚಾರಿಸ್ಬಿಟ್ಟು ಎಷ್ಟು ಟಿಕೆಟು ಅಂತ ಕೇಳಿದೆ. ಅಲ್ಲಿ ಕೇಳಿದ್ದಕ್ಕೆ 1,000 ರೂಪಾಯಿ ಅಂತ ಅಂದರು. ನಾನು ತಿಳ್ಕೊಂಡೆ 1,000 ರೂಪಾಯಿ, ಒಬ್ರಿಗೆ 1,000 ರೂಪಾಯಿ ಅಂತ ತಿಳ್ಕೊಂಡು ಭಯ ಆಗಿ, ಒಬ್ರಿಗೆ 1,000 ರೂಪಾಯಿ ಅಂದರೆ 3 ಜನ ಇದ್ದೀವಿ, ನಾನು ಒಬ್ಳು ನೋಡ್ಕೊಂಬಂದ್ಬಿಟ್ರೆ ಆಗೋಯ್ತದ, 3 ಜನ ದರ್ಶನ ಮಾಡಬೇಕಲ್ವಾ, 3 ಜನಕ್ಕೂ 3,000 ಬೇಕು, ಏನು ಮಾಡೋದು ಅಪ್ಪ ಅಂದ್ಬಿಟ್ಟು 2 ಹೆಜ್ಜೆ ಇಕ್ಕಿ ಹಿಂದಕ್ಕೆ ತಿರ್ಕೊಂಡು 2 ಹೆಜ್ಜೆ ಇಕ್ತೆ ಅಷ್ಟೇ. 500 500 ರೂಪಾಯಿ ಲೋಟು, 1,000 ರೂಪಾಯಿ ಲೋಟು ಸಿಕ್ತು. ಆ ಲೋಟು ನಾನು ಇದುವರೆಗೆ ಆಯಿತು ಅಂಥ ಲೋಟುಗಳನ್ನು ನೋಡಿಲ್ಲ, ಅಂಥ ಲೋಟು ಸಿಕ್ತು. ಅದು ಎಷ್ಟು ಜನ ಓಡಾಡ್ತಿದ್ದಾರೆ ಅಲ್ಲಿ, ಅಲ್ಲೇ ಕೂತಿದ್ದಾರೆ, ಯಾರಿಗೂ ಕಣ್ಣಿಗೆ ಬೀಳಿಲ್ವಾ ಅದು? ಅದು ನಮ್ಮ ಕಣ್ಣಿಗೆ ಬೀಳ್ತಾ? ಅದು ತಕ್ಷಣ ಎತ್ಕೊಂಡು ನಮ್ಮನೆಯವ್ರು ಇದ್ದರು, ಯಾರೋ ಬೀಳ್ಸ್ಕೊಂಡು ಹೊಂಟೋಗಿದ್ದಾರೆ, ಅದನ್ನ ಉಂಡಿಗೆ ಹಾಕ್ಬಿಡ್ತೀನಿ ಅಂತ ಹಾಕ್ಬಿಟ್ರು. ನಾನು ಶಾಕಾಗಿ ನಿಂತ್ಕೊಬಿಟ್ಟೆ. ನನಗೆ ಹೆಂಗೆ ಏನು ಅಂತ ಹೇಳೋಕ್ಕೆ ಆಗಲಿಲ್ಲ ಆ ಟೈಮಲ್ಲಿ. ನನಗೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗಲಿಲ್ಲ. ನಾನು ಶಾಕ್ ಹೇಗೆ ನಾನು ಹೇಳ್ಕೊಬತ್ತಾ ಇದ್ದು 1,000 ರೂಪಾಯಿ, ಸಿಕ್ಕಿದ್ದು 1,000 ರೂಪಾಯಿ, ಏನು ಮಾಡಬೇಕು ಅಂತ ನನಗೆ ಗೊತ್ತಾಗದೆ ಶಾಕಾಗಿ ನಿಂತ್ಕೊಂಡು ಆಮೇಲೆ ನಾನು ಏನು ಮಾಡೋಕ್ಕೂ ಆಗದ ಬಂದ್ಬಿಟ್ಟು. ಬಂದಾದಮೇಲೆ ನಾನು ಬರೋ ಅಷ್ಟರಲ್ಲಿ 3 ಸತಿ ದರ್ಶನ ಕೊಟ್ಟವ್ರೆ, ನನಗೆ ಫ್ರೀಯಾಗೇ ಕೊಟ್ಟವ್ರೆ. ನಾನು ಯಾವುದೇ ರೀತಿ ಟಿಕೆಟ್ ತೊಗೊಂಡಿಲ್ಲ ಅಲ್ಲಿಗೆ, ಫ್ರೀಯಾಗೇ ದರ್ಶನ ಕೊಟ್ಟರು. ಫ್ರೀಯಾಗೇ ಹತ್ತಿ ಹತ್ತಿ ತುಂಬ ಹತ್ಬಿಟ್ಟಿದ್ದೀನಿ. ಕಡೇ ಸತಿ ದರ್ಶನ ಕೊಡೋ ಹೋದಾಗ, VIP ದರ್ಶನಕ್ಕೆ ಹೋದಾಗ ತುಂಬ ಹತ್ಬಿಟ್ಟೆ, ತುಂಬ ಭಾವುಕ ಆಗಿ ತುಂಬ ಹತ್ಬಿಟ್ಟೆ ನಾನು. ನಮ್ಮ 3 ಜನನೂ ಹತ್ಬಿಟ್ಟು. ಆವಾಗ ಒಂದು ಹುಡುಗ ಅಲ್ಲಿದ್ದವನು, ಅಕ್ಕ ನೀವು ಅಳಬೇಡಿ ಅಕ್ಕ, ನೀವು ನಿಮ್ಮ ಮನೆ ನೀವು ಹೋಗೋ ಅಷ್ಟ್ರಲ್ಲಿ ನಿಮ್ಮ ಕಷ್ಟ ಎಲ್ಲ ಪರಿಹರಿಸ್ತದೆ, ನೀವು ಯೋಚನೆ ಮಾಡಬೇಡಿ ಅಕ್ಕ, ನಿಮ್ಮ ಕಷ್ಟ ಎಲ್ಲ Rayaru ನೋಡ್ಕೋತಾರೆ ಅಂತ ಅಂದ. ಹಂಗೆ ಮಂತ್ರಾಲಯದಿಂದ ಬಂದ ಮೇಲೆ ಸಾಕಷ್ಟು ಪವಾಡಗಳನ್ನು Rayaru ಮಾಡಿದ್ದಾರೆ. ಆ ಪವಾಡಗಳನ್ನು ಮುಂದಿನ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಈ ವಿಡಿಯೋವನ್ನು ನಿಮ್ಮ ಸ್ನೇಹಿತರಿಗೆ, ಫ್ಯಾಮಿಲಿಗೆ ಕಳುಹಿಸಿ. ಶ್ರೀ ಗುರು ಕರುಣೆ ಚಾನೆಲ್ನ ಫಾಲೋ ಮಾಡಿ. ರಾಯರಿದ್ದಾರೆ. ನಮಸ್ಕಾರ.